ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅನಧಿಕೃತ ಅಂಗಡಿಗಳ ಮೇಲೆ ಕಾರ್ಯಾಚರಣೆ ನಡೆಸಿ 22ಕ್ಕೂ ಹೆಚ್ಚಿನ ಅಂಗಡಿಗಳನ್ನು ತೆರವುಗೊಳಿಸಿದ ಶಿರಸಿ ನಗರಸಭೆ. ಶಿರಳಗಿಯಲ್ಲಿ ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ಸರ್ಕಾರದ ಸವಲತ್ತುಗಳನ್ನು ವಿತರಣೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. 13 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸಲು ಯಶಸ್ವಿಯಾದ ಶಿರಸಿ ಪೊಲೀಸರು. ಶಿರಸಿ ಮೂಲದ ನ್ಯಾಯವಾದಿ ಅನುಪಮಾಗೆ ಅತ್ಯುತ್ತಮ ಚಿತ್ರಕಥೆ ಪ್ರಶಸ್ತಿ. ಹಿರಿಯರನ್ನು ಪ್ರೀತಿ ಗೌರವದಿಂದ ಕಾಣಬೇಕು, ಚಿಕಿತ್ಸಾ ಮೇಲ್ವಿಚಾರಕ ಉದಯ್ ಶಂಕರ್. ಮತ್ತು ಎನ್ಸಿಸಿ ವಾರ್ಷಿಕ ಶಿಬಿರದಲ್ಲಿ ಚಾಂಪಿಯನ್ಶಿಪ್ ಪ್ರಶಸ್ತಿ ಪಡೆದ ಸಿರ್ಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ. ಸಂಚಾರಕ್ಕೆ ಅಡ್ಡಿಯಾದ ಸ್ಥಳಗಳಲ್ಲಿ ನಗರಸಭೆ ಮತ್ತು ಸಂಚಾರ ಪೊಲೀಸ್ ಠಾಣೆಯಿಂದ ಜಂಟಿ ಕಾರ್ಯಾಚರಣೆ ನಡೆಸಿ ಅನಧಿಕೃತ ಅಂಗಡಿಗಳನ್ನು ತೆಗೆದುಹಾಕಿದ ಘಟನೆ ಸಿರ್ಸಿ ನಗರದಲ್ಲಿ ನಡೆಯಿತು. ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತು ಅನಧಿಕೃತ ಅಂಗಡಿಗಾರರ ನಡುವೆ ಮಾತಿನ ಚಕಮಕಿ ನಡೆಯಿತಾದರೂ ಪೊಲೀಸರ ಮಧ್ಯಸ್ಥಿಕೆ ವಹಿಸಿ ನಿಯಂತ್ರಣಕ್ಕೆ ತರಲಾಯಿತು. ಕಾರ್ಯಾಚರಣೆಯಲ್ಲಿ ಸುಮಾರು 22ಕ್ಕೂ ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಿ ಆ ಜಾಗದ ಜವಾಬ್ದಾರಿಯನ್ನು ಸಂಚಾರಿ ಪೊಲೀಸ್ ಠಾಣೆಗೆ ವಹಿಸಿಕೊಡಲಾಯಿತು. ಕಾರ್ಯಾಚರಣೆ ಸಂದರ್ಭದಲ್ಲಿ ಅಂಗಡಿದಾರರು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ನಗರಸಭೆ ಪರಿಸರ ಅಭಿಯಂತರಾದ ಶಿವರಾಜ್ ನಿರ್ದೇಶನದ ಮೇರೆಗೆ ನಡೆದ ಕಾರ್ಯಾಚರಣೆಯಲ್ಲಿ ನಗರಸಭೆ ಕಂದಾಯ ಅಧಿಕಾರಿ ಆರ್ಎಂ ವೇಣೇಕರ್ ಹಾಗೂ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಹಂತೇಶ್ ಪಾಲ್ಗೊಂಡಿದ್ದರು.
ನಿನ್ ಸಂಬಂಧ ಇಲ್ಲ ಈ ವಿಷಯ ನಿನಗದು. ಹಾ, ಇವನೇ ಮಾತಾ, ಇವನ್ ನನ್ನ ಪರಿಚಯದವನು. ನೀನ್ ಯಾರು ಮಾರ್ಯ? ನಿನಗೇನ್ ಸಂಬಂಧ ಐತೆ?
ನೀವ್ ಯಾಕೆ ನನ್ ಕಡೆ ಹೇಳಕತ್ತೀರಿ?
ಮತ್ ನೀವ್ ಯಾಕೆ ಬಂದಿದ್ದೆ ನನ್ನ ಹತ್ರ? ಜಗಳ ಬಂದವ್ ನೀನೇ ಅಲ್ಲ? ಜಗಳ ಬಂದವ್ ನೀನೇ ಅಲ್ಲ? ಇವನ್ ನನ್ನ ಪರಿಚಯದವನು, ಇವನ್ ಅಂಗಡಿ ಅದು. ನೀ ಬಾಡಿಗೆ ತಗೊಂಡಿದ್ದೆ?
ಹೌದು.
ಯಾಕೆ ಬಾಡಿಗೆ ಕೊಟ್ಟ? ಅವ್ನಿಗೆ ಕೇಳು, ಅವ್ನಿಗೆ ಕೇಳು. ಅವನ ಹತ್ರ ಬಾಡಿಗೆ ತಗೊಂಡ್ ಬಂದು ನನ್ನ ಹತ್ರ ಕೇಳ್ತೀನಿ ನೀನು.
ಯಾವ ಕಾರಣಕ್ಕೆ ತೆಗಿತಾ ಇದಾರೆ ಅಂತ
ಅದು ಎಂತ ಸಲ ಗೊತ್ತಿಲ್ಲ, ಕೇಳು, ಅಲ್ಲೇ ಇದ್ದಾರೆ ನೋಡು. ಕೇಳು ಕೇಳು ಕೇಳು.
ನಿನ್ನ ಅಂಗಡಿ ನಿಮ್ಮ ಆಫೀಸ್ ಇದಕ್ಕೆ ಬಿಡ್ಲಿಲ್ಲ.
ಎಂತ ಟೈರ್ ಹೋಗಿಲ್ಲ.
ಎಲ್ಲಿ ನಾವು ಮುಟ್ಟಿದ್ದೇವೆ?
ಖರ್ಚು ಯಾರು ಕೊಡ್ತಾರೆ?
ನಾವು ಮುಟ್ಟಿದ್ದೇವೆ ಅದಕ್ಕೆ.
ಖರ್ಚು ಯಾರು ಕೊಡ್ತಾರೆ?
ನಾವು ಮುಟ್ಟಿದ್ದೇವೇನಪ್ಪ?
ಮತ್ತೆ ಇಲ್ಲಿಂದ ಎಲ್ಲ ಹೋಗ್ತದೆ.
ನಿಮ್ಮ ಅಂಗಡಿ ಮುಟ್ಟಿದ್ವಾ? ನಾವು ಮುಟ್ಟಿದ್ದೇವೆ ಅದಕ್ಕೆ.
ವಾದ ಮಾಡಬೇಡ. ನಿಂದು ಯಾವ ಅಂಗಡಿ?
ನಿನ್ನ ಅಂಗಡಿ ಮುಟ್ಟಿದ್ವಾ?
ಎಲ್ಲಿದೆ ಎಲ್ಲಿದೆ?
ಹೌದು, ತೆಗ್ದಿದೆ, ತೆಗ್ದಿದೆ.
ಪರ್ಮಿಷನ್ ತಗೊಂಡಿದ್ದೀಯ?
ಈ ಕಡೆ ಬಾ.
ಆಯ್ತು, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬಾ. ಈ ಕಡೆ ಬಾ, ಕೆಲಸ ಮಾಡಿ.
ಏನಿದು ನೀವು? ಪ್ರಾಬ್ಲಮ್ ಇದ್ರೆ ಅಲ್ಲಿ ಹೋಗ್ಬೇಡಿ. ಈ ಕಡೆ ಬಾರ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಒಂದ್ 2 ದಿವಸ ಮೊದಲೇ ಹೇಳಿದ್ದು ಅಂಗಡಿ ತೆಗೆದಿಡ್ತಿದ್ದೆ ನಾವು. ನೀವು ಅವಶ್ಯಕತೆನೇ ಇಲ್ಲ.
ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಶಿರಳಗಿ ಸೊಸೈಟಿ ಸಭಾಭವನದಲ್ಲಿ ಶಿರಳಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಹಾಗೂ ಪಂಗಡದವರಿಗೆ ವಿವಿಧ ಯೋಜನೆಗಳಡಿ ಮಂಜೂರಾದ ಸವಲತ್ತುಗಳನ್ನು ವಿತರಿಸಿ ಮಾತನಾಡುತ್ತಾ, ಎಲ್ಲ ಸಮುದಾಯದಂತೆ ಎಸ್ಸಿ ಎಸ್ಟಿ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆನ್ನುವ ಉದ್ದೇಶದಿಂದಲೇ ನಮ್ಮ ಸರ್ಕಾರ ವಿವಿಧ ಯೋಜನೆಗಳನ್ನು ರೂಪಿಸಿದೆ. ಅದರಂತೆ ಇದೀಗ ಪಂಚಾಯಿತಿಯಿಂದ ನೀಡಿದ ಸೌಲಭ್ಯಗಳ ಸದುಪಯೋಗವನ್ನು ಎಸ್ಸಿ ಎಸ್ಟಿ ಜನಾಂಗ ಪಡೆದುಕೊಂಡು ಆರ್ಥಿಕವಾಗಿ ಮುಂದೆ ಬರಬೇಕೆಂದು ಹೇಳಿದರು.
ಸಿರ್ಸಿ ಹೊಸ ಮಾರುಕಟ್ಟೆ ಠಾಣೆಯಲ್ಲಿ ದಾಖಲಾದ ಪ್ರಕರಣವೊಂದರಲ್ಲಿ ಜಾಮೀನು ಪಡೆದು ತಲೆಮರೆಸಿಕೊಂಡ ಆರೋಪಿ ನಿತಿನ್ ಮಾದೇಶ್ ಗುಂಡಾ ಅನಿಲ್ ತಂದೆ ಅಶೋಕ್ ರಾವ್ ವಾಮನ್ ನಾಯಕ್, ಮಾರ್ನಮಿಕಟ್ಟ ಮಂಗಳಾದೇವಿ ದೇವಸ್ಥಾನದ ಹತ್ತಿರ, ಮಂಗಳೂರು. ಈತನನ್ನು ಸಿರ್ಸಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈತನ ಬಗ್ಗೆ ಮಂಗಳೂರು, ಶಿವಮೊಗ್ಗ, ಧಾರವಾಡ, ಬೆಂಗಳೂರು ಮುಂತಾದ ಕಡೆಗಳಲ್ಲಿ ಮಾಹಿತಿ ಕಲೆ ಹಾಕಿ 14/5/2025ರಂದು ರಾತ್ರಿ 1 ಗಂಟೆಗೆ ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಶ್ವೇಶ್ವರ ಲೇಔಟ್ನಲ್ಲಿ ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. Dynamic SP M Narayan, DYSP Ganesh KL ಮತ್ತು ಸಿಪಿಐ ಶಶಿಕಾಂತ್ ವರ್ಮಾ ಮಾರ್ಗದರ್ಶನ ಹಾಗೂ ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ಕುಮಾರಿ ರತ್ನಾ ಕುರಿಯವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಮಹಾಂತೇಶ್ ಬಾರೇಕರ್, ರಾಮಯ್ಯ ಪೂಜಾರಿ ಮುಂತಾದವರು ಪಾಲ್ಗೊಂಡಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಬೆಂಗಳೂರಿನ ಚಂದನವನ ಚಲನಚಿತ್ರ ಕ್ರಿಟಿಕ್ ಅಕಾಡೆಮಿ ನೀಡುವ ಅತ್ಯುತ್ತಮ ಚಲನಚಿತ್ರ, ಸಂಭಾಷಣೆ, ನಟಿ ಇನ್ನಿತರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಿರ್ಸಿ ಮೂಲದ ನ್ಯಾಯವಾದಿ, ಲೇಖಕಿ ಅನುಪಮಾ ಹೆಗಡೆ ಅತ್ಯುತ್ತಮ ಚಿತ್ರಕಥೆಗಾಗಿ ಪ್ರಶಸ್ತಿ ಪಡೆದಿದ್ದಾರೆ. 17 ಸಿನಿಮಾದ ಚಿತ್ರಕಥೆಗೆ ಇವರು ಬೆಂಗಳೂರಿನ ಚೌಡಯ್ಯ ಸ್ಮಾರಕ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಈ ಸಿನಿಮಾದ ನಿರ್ದೇಶಕ, ಕತೆಗಾರ ಪೃಥ್ವಿ ಕೋಣನೂರು ಜೊತೆಗೂಡಿ ಪ್ರಶಸ್ತಿ ಸ್ವೀಕರಿಸಿದರು. ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾಗಿರುವ ಅನುಪಮ ದಿನೇಶ್ ಹೆಗಡೆ ಅವರು ತಾಲೂಕಿನ ನೀರ್ನಳ್ಳಿಯ ರಘುಪತಿ ಭಟ್ ಹಾಗೂ ಮಹಾದೇವಿ ಭಟ್ ದಂಪತಿಗಳ ಪುತ್ರಿ, ಹುಲೆಮಳಗಿ ಮೂಲದ ದಿನೇಶ್ ಹೆಗಡೆ ಅವರ ಪತ್ನಿ. ಈ ಸಿನಿಮಾ ಅತ್ಯುತ್ತಮ ಚಲನಚಿತ್ರ ಸಹಿತ ಒಟ್ಟು 4 ಪ್ರಶಸ್ತಿ ಪಡೆದುಕೊಂಡಿದೆ. ಬೆಂಗಳೂರಿನ ಪತ್ರಕರ್ತರು ಆಯ್ಕೆ ಮಾಡಿದ ಬಳಿಕ ಚಂದನವನ ಅಕಾಡೆಮಿ ನೀಡುವ ಪ್ರಶಸ್ತಿ ಇದಾಗಿದೆ. ಹಿರಿಯರನ್ನು ಪ್ರೀತಿ ಗೌರವದಿಂದ ಕಾಣಬೇಕು, ಅವರ ಸೇವೆ ಮಾಡುವುದು ನಮ್ಮ ಸುಯೋಗ ಎಂದು ತಾಲೂಕು ಹಿರಿಯ ಕ್ಷಯರೋಗ ಚಿಕಿತ್ಸಾ ಮೇಲ್ವಿಚಾರಕ ಉದಯ್ ಶಂಕರ್ ಅಭಿಪ್ರಾಯಪಟ್ಟರು. ಅವರು ಸಿರ್ಸಿಯ ಸುಯೋಗ ಫೌಂಡೇಶನ್ ಅವರ ಸುಯೋಗಾಶ್ರಮದಲ್ಲಿ ನಡೆದ ವಯಸ್ಕ ಬಿಸಿಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸುಯೋಗ ಫೌಂಡೇಶನ್ನ ಸುಯೋಗ ಆಶ್ರಮದ ಮುಖ್ಯಸ್ಥರಾದ ಶ್ರೀಮತಿ ಲತಿಕಾ ಭಟ್ ಅವರು ಮಾತನಾಡಿ, ಕ್ಷಯರೋಗವನ್ನು ತಡೆಗಟ್ಟುವಲ್ಲಿ ಬಿಸಿಜಿ ಚುಚ್ಚುಮದ್ದು ಅತ್ಯಂತ ಪರಿಣಾಮಕಾರಿಯಾಗಿದ್ದು, ಲಸಿಕೆ ಪಡೆಯುವಲ್ಲಿ ಯಾವುದೇ ಹಿಂಜರಿಕೆ ಬೇಡ ಎಂದರು. ಕಾರ್ಯಕ್ರಮದಲ್ಲಿ 35ಕ್ಕೂ ಅಧಿಕ ಫಲಾನುಭವಿಗಳು ವಯಸ್ಕ ಬಿಸಿಜಿ ಚುಚ್ಚುಮದ್ದನ್ನು ಪಡೆದರು.
ಸತೀಶಣ್ಣ, ಫ್ಯಾನ್ ಸ್ವಲ್ಪ ಆನ್ ಮಾಡಿ. ಈ ಕಡೆ ಮುಖ ಮಾಡಿ. ನಿಧಾನ ಕೂತ್ಕೊಳ್ಳಿ. ಸಾಕ್ರಿ, ಮಾಡಬೇಡ, ಅಷ್ಟೇ ಸಾಕು. ಮೇಡಮ್ ಬನ್ನಿ.
ಕಾರವಾರದಲ್ಲಿ ನಡೆದ ಎನ್ಸಿಸಿಯ ವಾರ್ಷಿಕ ತರಬೇತಿ ಶಿಬಿರದಲ್ಲಿ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಎನ್ಸಿಸಿ ಕ್ಯಾಡೆಟ್ಗಳು ಪಾಲ್ಗೊಂಡು ಚಾಂಪಿಯನ್ಶಿಪ್ ತಮ್ಮದಾಗಿಸಿಕೊಂಡರು. ಉತ್ತಮ ಡ್ರಿಲ್ ಕಂಟಿಂಜೆಂಟ್, ಚಾಂಪಿಯನ್ ಇನ್ಸ್ಟಿಟ್ಯೂಟ್ ಪ್ರಶಸ್ತಿಗಳು ಕೂಡ ಮಹಾವಿದ್ಯಾಲಯಕ್ಕೆ ದೊರಕಿದೆ. ಉತ್ತಮ ಕೆಡೆಟ್ ಪ್ರಶಸ್ತಿ ಜೆಯು ಪವನ್ ನಾಯ್ಕ್ ಮತ್ತು ಜೆಯುಒ ಕೀರ್ತಿ ನಾಯ್ಕ್ ಅವರಿಗೆ ಲಭಿಸಿದೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಎಂಇಎಸ್ನ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ, ಉಪಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್ ಹಾಗೂ ಎಂಇಎಸ್ನ ಪದಾಧಿಕಾರಿಗಳು, ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಎನ್ಸಿಸಿ ಅಧಿಕಾರಿ ರಾಘವೇಂದ್ರ ಹೆಗಡೆ, ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.